ಧಿಕ್ಕಾರ ಧಿಕ್ಕಾರ. ತೈಲ ಬೆಲೆ ಏರಿಸಿದ ಮೋದಿ ಏರಿಸಿದ ಮೋದಿ ಸರ್ಕಾರಕ್ಕೆ, ತೈಲ ಬೆಲೆ ಏರಿಸಿದ ಬಿಜೆಪಿ ಸರ್ಕಾರಕ್ಕೆ, ಮೋದಿ ಸರ್ಕಾರಕ್ಕೆ
ರಾಜ್ಯ ಯೂತ್ ಕಾಂಗ್ರೆಸ್ ವತಿಯಿಂದ ನಾವು ಬೃಹತ್ವಾದಂಥ ಪ್ರತಿಭಟನೆಯನ್ನ ಇಟ್ಕೊಂಡಿದ್ದೇವೆ. ಕಾರಣ ಅಂದರೆ ಮೊನ್ನೆ ಬಂದಂಥ ಘೋಷಣೆ, ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ಕಡೆ ಎಲ್ ಪಿ ಜಿ ಗ್ಯಾಸ್ ದರವನ್ನು ಏರಿಸುವಂಥ ಕಾರ್ಯ ಇವತ್ತು ಕೇಂದ್ರ ಸರ್ಕಾರ ಮಾಡಿದೆ. ಐವತ್ತು ರೂಪಾಯಿ ಇವತ್ತು ಎಲ್ ಪಿ ಜಿ ಗ್ಯಾಸ್ ದರ ಹೆಚ್ಚಳ ಆಗಿದೆ. ಅದಕ್ಕೆ ಸಾಮಾನ್ಯ ಜನರಿಗೆ ಅದು ಸಾಕಷ್ಟು ತೊಂದರೆ ಆಗ್ತಾ ಇದೆ. ಇವತ್ತು ಸಬ್ಸಿಡೈಸ್ಡ್ ಇರ್ಬೋದು, ನಾನ್ ಸಬ್ಸಿಡೈಸ್ಡ್ ಎರಡೂ ಕ್ಯಾಟಗರಿಯಲ್ಲಿ ಐವತ್ತು ರೂಪಾಯಿ ದರವನ್ನು ಹೆಚ್ಚಳ ಮಾಡುವಂಥ ಕೆಲಸ ಇವತ್ತು ಆಗಿದೆ. ಅದರ ಜೊತೆಗೆ ಡೀಸೆಲ್ ಮತ್ತು ಪೆಟ್ರೋಲ್ ದರ ಮೇಲೆ ಇರುವಂಥ ಎಕ್ಸೈಸ್ ಡ್ಯೂಟಿಯನ್ನು ಎರಡು ರೂಪಾಯಿದಿಂದ ಹೆಚ್ಚಿಗೆ ಆಗಿದೆ. ಇವತ್ತು ಅಂತರ ರಾಷ್ಟ್ರ ಮಟ್ಟದ ಕಚ್ಚಾ ತೈಲ ಬೆಲೆ ಕಡಿಮೆ ಇದ್ರೂ ಕೂಡ, ಅದರ ದರ ಕಡಿಮೆ ಇದ್ರೂ ಕೂಡ ಗ್ರಾಹಕರಿಗೆ ಅದರ ಲಾಭ ಸಿಗ್ತಾ ಇಲ್ಲ. ಪೆಟ್ರೋಲ್ ದರ ರಿಟೇಲ್ ಪ್ರೈಸನ್ನೇ ಅದು ಕಡಿಮೆ ಆಗಿಲ್ಲ. ಯಾಕಂದ್ರೆ ಎಕ್ಸೈಸ್ ಡ್ಯೂಟಿಯನ್ನು ಹೆಚ್ಚಳ ಮಾಡುವಂಥ ಕೆಲಸ ಇವತ್ತು ಆಗಿದೆ. ಅದನ್ನು ಖಂಡಿಸಿ ಇವತ್ತು ಯೂತ್ ಕಾಂಗ್ರೆಸ್ ವತಿಯಿಂದ ರಾಜ್ಯಾದ್ಯಂತ ನಾವೆಲ್ಲ ಕಡೆ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಅದು ಜಿಲ್ಲಾ ಮಟ್ಟದಲ್ಲಿ ಆಗಿರ್ಬೋದು, ತಾಲೂಕು ಮಟ್ಟದಲ್ಲಿ, ಅಸೆಂಬ್ಲಿ ಮಟ್ಟದಲ್ಲಿ ಕೂಡ ನಾವು ಬೃಹತ್ವಾದಂಥ ಪ್ರತಿಭಟನೆ ಮಾಡಿ ಈ ನಡೆಯನ್ನ ಖಂಡಿಸುವಂತ ಪ್ರಯತ್ನ ಮಾಡ್ತೇವೆ. ಮತ್ತು ಅದ್ರ ಜೊತೆ ಸರ್ಕಾರವನ್ನ ಕೂಡಲೇ ಈ ಏನು ದರವನ್ನು ಹೆಚ್ಚಳ ಮಾಡಿದೆ ಅದನ್ನೇ ಮತ್ತೆ ಕಡಿಮೆ ಮಾಡಬೇಕು, ಮತ್ತೆ ಸಾಮಾನ್ಯ ಜನರಿಗೆ ಅನುಕೂಲವಾಗುವಂತೆ ಅವರು ಒಂದು ನಿರ್ಣಯವನ್ನು ತಗೋಬೇಕಂತ ಈ ಪ್ರತಿಭಟನೆ ಮೂಲಕ ಅವರಿಗೆ ಒತ್ತಾಯ ನಾವು ಮಾಡ್ತಾ.